ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಅಕ್ಕತಿ ದಡ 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 ದಡ, ಮನದಾಗ ಅಕ್ಕತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಆರೆಕ್ಸ ಮಾಮ.
ಮೈಸೂರಿಗೆ ನನ್ನೂರ
ಹೌದು.
ನಂಬಲಿಲ್ಲ ಹುಡುಗ್ಯಾರ.
ಆ
ಮೈಸೂರಿಗೆ
ಮೈಸೂರ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲ ಬಲು ದೂರ. ಮೈಸೂರ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮೈಸೂರ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲ ಬಲು ದೂರ.
ಮಾಡಬಾರ್ದ್ರಿ ಅವ್ವ, ಮಾಡಬಾರ್ದ್ರಿ, ಸರ್ಕಾರ ನೌಕರಿನ ಮಾಡಬಾರ್ದ್ರಿ ಅಂತೀರಿ. ಮಾಡ್ರಿ, ಯಾಕೆ ಮಾಡೋರಾಕ ಸಾಲ ಮಾಡಬಾರ್ದು. ಹಿರಿಯರ ಒಂದು ಮಾತು ಹೇಳ್ಯಾರ, ಹಾಸಿಗೆ ದಟ್ಟು ಕಾಲ್ ಚಾಚ್ ಅಂತ ಹೇಳಿ. ತಿಂಗಳಿಗೊಮ್ಮೆ ಪಗಾರ ಆಗಂಗಿಲ್ರಿ, ಮಣಿಗೆ ಬಂದ್ ಬಿಡ್ತಾರ ಭಿಕ್ಷುಕ್ರ ಕಾಟಾಗಿ. ಯವ್ವಾ ನೆನಸ್ಕೊಡ್ದ ಭಿಕ್ಷುಕ್ ಇಲ್ಲೇ ಬಂದ.
ಅಲ್ರಿ ಮೇಡಮ್ ಅವ್ರ, ನಿಮಗೆ ಎಷ್ಟಂತ ಫೋನ್ ಹಚ್ಚಬೇಕು? ಅಲ್ಲ, ಫೋನ್ ಸ್ವಿಚ್ ಆಫ್ ಇಟ್ಟಾರೋ ಏನು, ನಮ್ಮ ಕಾಲನ ಹೋಲ್ಡ್ ಮಾಡಿ ಇಟ್ಟಾರೋ ಏನು, ಸಿಮ್ಮನ ಚೇಂಜ್ ಮಾಡಿಬಿಟ್ಟಾರೋ?
ಅಪ್ಪ ಇದೊಂದು ಬತ್ತಲ್ರಿ ಈಗ ಅಂತೀನಿ ಬೋರನ್ನ. ರೀ ಬೋರನ್ನವ್ರೇ,
ಅಯ್ಯೋ ಅಣ್ಣ ಅನ್ನಬ್ಯಾಡ್ರಿ, ಬಡ್ಡಿ ಬೋರ ಅನ್ರಿ.
ಹಾ
ನಿಮ್ಮಂತ ಹುಡುಗ್ಯಾರ ನಮ್ಮಂತ ಹುಡುಗರಿ ಅಣ್ಣ ಅಂದ್ರಿ ಅಂದ್ರ ಒಟ್ಟ 100 ಕಾಟ ಜೀರೋ ಕಪ್ಪ ಮತ್ತ ಅಟ್ಟ ಕೆಬಣ ಕಾಸ ಅವನವನ ಕಿವ್ಯಾಗ ಸುರ್ದಂಗ.
ಅಂದ್ರ ಆ ಯಾಕ್ರೀ ಬೋರನ್ನವ್ರೇ ಸಾಲ ಕೊಟ್ಟಾರಂತೆ ಬಾಯಿಗೆ ಬಂದಂಗ ಮಾತಾಡಕತ್ತಿಯಲ್ಲ, ಯಾಕ ಬಾಯಾಗಿನ ಹಾಲು ಹೋದ್ರ ಎಲ್ಲ ಹುಷಾರಾಗಿರ.
ಏ ಬಾಯಾರ, ನಿಮ್ಮದು ಮ್ಯಾಗಿಂದ ಕೊಡ್ತೀರೋ ಏನ ಕೆಳಗಿಂದ ಕೊಡ್ತೀರೋ?
ನಂದು ಇನ್ನೂ ಆಗೇ ಇಲ್ಲ.
ನೀವು ಬಾಳ ಸಸ್ತಾ ಅನ್ರಿ.
ಯಾಗ
ಮತ್ತ ಇನ್ನೂ ಆಗಿಲ್ಲ, ಎಷ್ಟು ದೊಡ್ಡವ್ರ ಕಾಣಕ್ ಹತ್ತಿರ್ಲ.
ಹಂಗ ಎತ್ತರಂಗಿ ಬನ್ನಿಲ್ಲ, ಅದಕ್ಕಾಗಿ ಆಗಿಲ್ಲ ಅಂದ್ರೆ ನೀವೇನ್ ತಿಳ್ಕೊಂಡ್ರಿ? ನಂದು ಪಗಾರ ಆಗಿಲ್ಲ.
ಓಹೋ, ನಿಮ್ಮದು ಪಗಾರ ಆಗಿಲ್ಲ ಅಂದ್ರೆ ನಿಮ್ಮದು ಪಗಾರ ಆಗ್ಲಿಕ್ಕನು ನಮ್ಮ ಸಾಹುಕಾರ ನೀನು ಹೊರಸಲ್ ಮ್ಯಾಲ ಕೂತ ಅವನವನು ವಸೂಲಿ ಮಾಡ್ಕೊಂಡ್ ಬಾ ಅಂತ ಕಳ್ಸ್ಯಾರ ಅವ್ರು.
ಆ ನನಗ್ ಸಾಲ ಕೊಟ್ಟವ ಯಾರ?
ನಮ್ಮ ಸಾಹುಕಾರ.
ಮತ್ ನೀ ಯಾಕೆ ಬಂದಿ?
ನಮ್ಮ ಸಾಹುಕಾರ್ಗ ಹೇಳ್ಬೇಕಲ್ಲ ನೀ.
ನಿಮಗ್ ಸಾಲ ಕೊಟ್ಟವ್ ನೀ ಯಾಕೆ ಬಂದಿ? ಅಲ್ಲ, ನಿಮ್ ಸಾಲ ಕೊಟ್ಟು ಸಾವುಕಾರ ಕಳ್ಸೋ ಹೋಗ ಮಣಿತನ.
ಅಲ್ರಿ, ಅಂದಲೇನ ಈ ನಮ್ಮ ಊರು ಬ್ಯಾಂಕ್ನವ್ರು 200 ರೂಪಾಯಿ ಬಾಂಡ್ ಮಾಡ್ಯಾರ ಅವ್ರ.
ಹಾ
ಹೌದ್ರಿ, ಜಾಮೀನದವ್ರು ತುಂಬಂಗಿಲ್ಲ, ಮತ್ತಿಂತಾರ ಇಸ್ಕೊಂಡವ್ರ ಹೋಗಿ ಬಿಡ್ತಾರ್ರಿ. ಅಲ್ಲ, ನಿನ್ನ ಅರಳಿ ಸಾಲ ಆದಾಗ ನನ್ನ ಮನೆಗೆ 10 ಸಲ ಮನೆಗೆ ಮಾರಿ ಎಡತ್ತಾಕೆ ರೊಕ್ಕ ಇಸ್ಕೊಂಡು ಹೋಗಿದ್ದೆ ಅಲ್ಲ, ಅದು ಕುಡ್ದು ನೆನಪಿಲ್ಲ.
ಹಾ
ಅಲ್ಲ, ಕೊಟ್ಟು ಸಾಹುಕಾರ ಬರ್ಬೇಕಾ ನಿನ್ನ ಮನೆಗೆ?
ಹೌದು, ನಾ ಸಾಲ ಕೇಳೋ ಮುಂದೆ ಮನಿತನ ಅಡ್ಡಾಡಂಗಿಲ್ಲನ? ಅದಕ್ಕಾಗಿ ನಾವಿದ್ದಲ್ಲಿ ಬರ್ಬೇಕ ಅವ್ ನಿಮ್ಮ ಸಾವುಕಾರ.
ಅದಕ್ಕ ರೀ ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗ ಅಂತ ಹೇಳ್ಯಾರ. ಅಲ್ರಿ, ನಿಮ್ಮ ಟೀಚರ್ ನೌಕರಿ 10 ಲಾಖ ನಮ್ಮ ಸಾಹೇಬ್ರ ನಡು ನಾನು ನಡು ಮಾಡಿ ರೊಕ್ಕ ಇಸದ್ ಕೊಟ್ಟೆ ನಿಮಗ.
ಆ ಆ ಯಾಕ?
ಯಾಕೆ ಗೊತ್ತೇನ್ರಿ? ನಿನ್ನ ಪ್ರೀತಿಸಿ ಲವ್ ಮಾಡಿ ಮದುವೆ ಆಗಾಕ ಅಷ್ಟ ಅಲ್ಲ, ನಮ್ಮ ಸಾಹೇಬ್ರಿಗೆ ವಸೀಲಿ ಹಚ್ಚಿ ನೀನು ಟೀಚರ್ ನೌಕರಿ ಹಚ್ಚೇನ, ನನಗ ಉಲ್ಟಾ ಹೊಡಿತಿ ಆ ಚಿತ್ರ.
ಆ
ನೀನು ಒಟ್ಟ ಬಿಡಂಗಿಲ್ಲ, ತೆಳಗಿಂದ ಮ್ಯಾಗಿಂದ ಮೂರು ವಸೂಲಿ ಮಾಡ್ಕೊಂಡು ಹೋಗ್ಬಿಡ್ತ
ಯವ್ವ ಅವ್ವ ಬ್ಯಾಡ್ರಿ ಅಂತೀನಿ. ಇವಾಗ ಏನಾರ ಮಳ್ಳ ಮಾಡ ಚಳ್ಳಿ ಹಣ್ಣು ತಿನ್ನಿಸಿ ಕೈ ಬಿಟ್ರಾಯ್ತು. ರೇ ಬೋರನವ್ರೇ, ಅಲ್ರಿ ನಾನ್ ಕೊಡ್ತೀನಿ, ಸುಮ್ನೆ ನಕಲಿ ಮಾಡ್ದೆ ಹಂಗೆ. ಅಲ್ಲ ಹಿಂಗ ನಿತ್ರ ಹೆಂಗ? ಮನೆತನ ಬರ್ರಿ, ಬಿಸಿ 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 ಕೊಟ್ಟು ಕಳಿಸ್ತೀನಿ.
ನೋಡು. ಮನ್ಯಾಗ ಸಂಧ್ಯಾಗ ಬರು ಯಾವಾರಿಲ್ಲ ಅದ, ಏನೋ ಇದ್ರು ಮಂದ್ಯಾಗನ ಆಗ್ಬೇಕ.
ಆ
ಇರ್ಲಿ ಬಗೆ, ಯಾಕೋ ಅವ್ರಿಗೆ ತಂಡಿ ಐತಾಕತತಿ, ತಂಪಕ ಹೋಗದ್ ಬಿಡ.
ಹೆಂಗಂದ ಹೊಡೆ ಚಾಡಸ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣು ಹಾಕ್ಯಾರ ಯಾರ್ಯಾರ, ನೀನಕ್ಕಾಗ ಬಾ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ,
ಕ್ಯಾತಾರು ಹುಚ್ಚಿ, ಕ್ಯಾತಾರು ಹುಚ್ಚಿ,
ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ.
ಕ್ಯಾತಾರು ಹುಚ್ಚಿ, ಕ್ಯಾತಾರು ಹುಚ್ಚಿ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣು ಹಾಕ್ಯಾರ ಯಾರ್ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣು ಹಾಕ್ಯಾರ ಯಾರ್ಯಾರ, ನಿನಕ್ಕಾಗ ಬಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣು ಹಾಕ್ಯಾರ ಯಾರ್ಯಾರ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರೆದರ ಬಾಳ ಚಂದ ನೀ ಬೆಳದಿ, ನೀ ನಗತಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಉಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರೆದಾರ ಕೆಂಪಗ ನೀ ಬೆಳದಿ. ನಿನ್ನಂತಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಉಳದಿ. ಕೆಂಪಿನಾಗ ವಟ ಡೊಂಕ ಇಲ್ಲ ನೋಡ ನೆಟ್ಟನ ಶರೀರ. ಕೆಂಪಿನಾಗ ವಟ ಡೊಂಕ ಇಲ್ಲ ನೋಡ ನೆಟ್ಟನ ಶರೀರ. ದಂತಾಗ ಬಳಕ ದುಡಿತೈತಿ ಸಳಕ ಹುಡುಗರು ಕಡದಾಟ. ಕನಸಿನ ಅರಬಾಟ ಹುಡುಗಿ ಕಡುಗರ ಕಾಡಾಟ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ ಹಾಕ್ಯಾರ ಯಾರ್ಯಾರ. ನಿನ್ನಕ್ಕಾಗ ಬಳ ಚಂದ ಯಾರಿಲ್ಲ ನಿನ್ನ ಮುಂದ ನಿನಗಿಂತ ಚಲುವ್ಯಾರ. ಲಾ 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 ಲಾ.
ಜಳಕ ಮಾಡಿರೇನು?
ಇನ್ನ ಇಲ್ಲ, ಬರ್ರಿ ಬರೋನವ್ರೆ ಮನೆಗೆ.
ಒಟ್ಟ ಇನ್ನೊಂದು ಒಗಿ.
ಒಟ್ಟ ಒಗ್ಯಬೇಕಾ?
ಒಟ್ಟ ಒಗದ ಬಿಡ.
ಒಟ್ಟ ಒಗ್ಯಬೇಕು.
ಹಾ, ಹಾಕತಿ ಬಗಲಿಗೆ ಬ್ಯಾಗ.
ಹೌದು.
ಎಷ್ಟರ ಮುರಿತಿ ಮೋಗ.
ಹೌದಾ?
ಹಾಕತಿ ಬಗಲಿಗೆ ಬ್ಯಾಗ.
ನೀ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿ ಮೋಗ. ನೀ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿ ಮೋಗ. ಪಾಲಕ ಮಾಡತಿ ಸೋಗ ಹುಡುಗರು ಹುಡುಗರು ಬಡಿತರ ಕೂಗ. ನಿನ್ನ ಕರೈತಿ ಬಂದತಿ ಹುಡುಗಿ ಎಷ್ಟರ ಮುರಿತಿ ಮೋಗ. ಹರೆ ಬಂದೈತಿ ಪುಲ್ಲ ಎಷ್ಟರ ಮುರಿತಿ ಗಲ್ಲ. ನೀ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿ ಮೋಗ. ಪಾಲಕ ಮಾಡತಿ ಸೋಗ ಹುಡುಗಿ ಹುಡುಗರು ಹೊಡಿತರ ಕೂಗ. ಹರೆ ಬಂದೈತಿ ಪುಲ್ಲ ನಿನಗೆ ಎಷ್ಟರ ಉಪಯೋಗಲ್ಲ. ಹರೆ ಬಂದೈತಿ ಪುಲ್ಲ ನಿನಗೆ ಎಷ್ಟರ ಉಪಯೋಗಲ್ಲ. ನೀನೆರತಾಗ ಎರಡರಸ ನಾ ಕಣ್ಣು ಹಾಕಿ ಆತ ಎರಡರಸ. ನೀನೆರತಾಗ ಎರಡರಸ ನಾ ಕಣ್ಣಾಕಿ ಆತ ಹುಡುಗಿ ದೀಡರಸ. ನೋಡಿ ಹುಟ್ಟಿಗೆ ತುಂಬಿ ಹೊತ್ತೈತಿ ಕನಕಾಕಿಗೆ ಹುಡುಗಿ ಬಿಡತೈತಿ. ಹಾರ್ಯಾಡಿ ಹುಡುಗಿ ಉರುಸೈತಿ ನಮ್ಮ ಪಾಣಿ ತಂದ ಕಡದೈತಿ. ನೀ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿ ಮೋಗ. ನೀ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿ ಮೋಗ. ಸಾಲಗ ಮಾಡತಿ ಸೋಗ ಹುಡುಗಿ ಹುಡುಗರು ಹೊಡಿತರ ಕೂಗ. ನಿನ್ನ ಹರೆ ಬಂದೈತಿ ಪುಲ್ಲ ನಿನಗೆ ಎಷ್ಟರ ಉಪಯೋಗಲ್ಲ. ಹರೆ ಬಂದೈತಿ ಪುಲ್ಲ ನಿನಗೆ ಎಷ್ಟರ ಉಪಯೋಗಲ್ಲ.
ಬಾಯ್ ತೆಗೆದು ಹಾದಿ ಯವ್ವ.
ಆಯ್ತು, ಬರ್ರಿ ಮನೆಗೆ ಹೋಗೋಣ.
ನಡಿ ಚಿತ್ರ, ಬರ್ತೀನಿ.
ಬಾ.
ಹ್ಞೂ ಅಂದ್ರ ರೆಡಿ.